ನಮಸ್ಕಾರ ವೀಕ್ಷಕರೇ, ನಮಗೆ ಪ್ರತಿದಿನ ಬೆಳಕನ್ನು ಕೊಡುವಂತಹ ಸೂರ್ಯದೇವ ಶಕ್ತಿ ಮತ್ತು ತೇಜಸ್ಸಿನ ಸಂಕೇತ. ನೀವು ಸೂರ್ಯದೇವನ ಹಲವಾರು ಚಿತ್ರಗಳನ್ನು ನೋಡಿರಬಹುದು. ಅದರಲ್ಲಿ ಸೂರ್ಯದೇವನ ರಥಕ್ಕೆ ಏಳು ಕುದುರೆಗಳು. ಈ ಆಧುನಿಕ ವಿಜ್ಞಾನ ಅಂದರೆ modern science ಅಂತ ಏನು ಕರಿತೀವಿ, ಇದಕ್ಕೂ ಈ ಏಳು ಕುದುರೆಗಳಿಗೂ ಏನಾದರೂ ಸಂಬಂಧ ಇದೆಯಾ? ಖಂಡಿತವಾಗ್ಲೂ ಇದೆ. ಈ ಸ್ಟೋರಿನ ಕಂಪ್ಲೀಟಾಗಿ ಕೇಳಿ ನಿಮಗೆ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಸೂರ್ಯದೇವನ ಯಾವುದೇ ಪಿಕ್ಚರ್ಸ್ಗಳನ್ನು ನೋಡಿ ಆತ ಎರಡು ಕೈಗಳಲ್ಲಿ ಸೂರ್ಯಕಾಂತಿ ಹೂವನ್ನು ಹೊಂದಿರ್ತಾನೆ. ಜೊತೆಗೆ ಏಳು ಕುದುರೆಗಳು ಎಳೆಯುವ ರಥವನ್ನು ಸವಾರಿ ಮಾಡ್ತಿದ್ದಂತಹ ಪಿಕ್ಚರ್ಸ್ಗಳನ್ನು ನಾವು ನೋಡಬಹುದು. ಹಾಗಾದರೆ ಸೂರ್ಯನ ರಥಕ್ಕೆ ಏಳು ಕುದುರೆಗಳು ಯಾಕೆ? ಈ ಪ್ರಶ್ನೆ ನಿಮಗೆ ಮೂಡಬಹುದು. ಅದಕ್ಕೆ ಉತ್ತರ ಇಲ್ಲಿದೆ. ಈ ಏಳು ಕುದುರೆಗಳು ಬೆಳಕಿನ ರಾಜಿ ಏಳು ಬಣ್ಣಗಳಾಗಿವೆ. ಈ ಏಳು ಬಣ್ಣಗಳು ಮಳೆಬಿಲ್ಲಿನಲ್ಲಿ ಅಥವಾ ಪ್ರಿಸಮ್ ಮೂಲಕ ಬೆಳಕು ಹಾದು ಹೋದಾಗ ಗೋಚರಿಸುತ್ತೆ. ಸೂರ್ಯ ಬೆಳಕಿನ ಮೂಲವಾಗಿದೆ ಮತ್ತು ಅದು ಬಿಳಿ ಬೆಳಕು. ಸೂರ್ಯನ ಬೆಳಕು ಮಳೆಬಿಲ್ಲಿನಲ್ಲಿ ಅಥವಾ ಪ್ರಿಸಮ್ ಮೂಲಕ ಬೆಳಕು ಹಾದು ಹೋದಾಗ ವಿಬ್ಗಯಾರನ್ನ ಸೃಷ್ಟಿಸುತ್ತೆ. ವಿಬ್ಗಯಾರ್ ಬಿಳಿ ನೇರಳೆ, ಇಂಡಿಗೋ, ನೀಲಿ, ಹಸಿರು, ಹಳದಿ, ಕಿತ್ತಳೆ ಹಾಗೂ ಕೆಂಪು ಇವನ್ನೆಲ್ಲ ಸೇರಿಸಿದರೆ ಬಿಳಿ ಬಣ್ಣ ಸೃಷ್ಟಿಯಾಗುತ್ತೆ. ಸಾಮಾನ್ಯವಾಗಿ ನಾವು ನೋಡುವಂತಹ ಕಾಮನಬಿಲ್ಲು ಈ ಬಣ್ಣಗಳನ್ನು ಹೊಂದಿದೆ. ಆದ್ದರಿಂದ ಎಲ್ಲ ಏಳು ಕುದುರೆಗಳು ವಿಬ್ಗಯಾರ್ನ ಪ್ರತಿಯೊಂದು ಬಣ್ಣವನ್ನು ಪ್ರತಿನಿಧಿಸುತ್ತೆ. ಸೂರ್ಯನ ಬೆಳಕು ಭೂಮಿ ಮೇಲೆ ಉಷ್ಣತೆಯನ್ನು ನೀಡುತ್ತೆ, ನಮ್ಮ ಜೀವನವನ್ನು ಉಳಿಸುತ್ತೆ ಹಾಗೂ ಸೋಲಾರ್ ಸಿಸ್ಟಮನ್ನು ಬ್ಯಾಲೆನ್ಸ್ ಮಾಡುತ್ತೆ. ಹಾಗಾದರೆ ಈ ಏಳು ಕುದುರೆಗಳಿಗೂ ಮತ್ತು modern science ಗೂ ಏನಾದರೂ ಸಂಬಂಧ ಇದೆಯಾ? ಈ ಇಂಟ್ರೆಸ್ಟಿಂಗ್ ಸ್ಟೋರಿನ ಈಗ ಹೇಳ್ತೀನಿ. ಮಾಡರ್ನ್ ಫಿಸಿಕ್ಸ್, ಆಧುನಿಕ ಭೌತಶಾಸ್ತ್ರ ಕನ್ಫರ್ಮ್ ಮಾಡಿದೆ, ಸೂರ್ಯನ ಕಿರಣಗಳು ಕರ್ವ್ ಮಾರ್ಗದಲ್ಲಿ ಚಲಿಸ್ತವೆ, ಆದರೆ ಸ್ಟ್ರೈಟ್ ರೇಖೆಗಳಲ್ಲಿ ಅಲ್ಲ ಅಂತ ದೃಢಪಟ್ಟಿದೆ. ಅಂದರೆ ಸೂರ್ಯನ ಕಿರಣಗಳು ಬಾಗಿದ ಮಾರ್ಗದಲ್ಲಿ ಮಾತ್ರ ಚಲಿಸೋಕೆ ಸಾಧ್ಯ, ಸರಳ ರೇಖೆಯಲ್ಲಿ ಚಲಿಸೋಕೆ ಸಾಧ್ಯ ಇಲ್ಲ ಅನ್ನೋದನ್ನು ದೃಢಪಡಿಸಿದೆ. ಅದೇ ರೀತಿ ನಮ್ಮ ಪೂರ್ವಜರು ಸೂರ್ಯನ ರಥವನ್ನು ಹಾವುಗಳಿಂದ ಕಟ್ಟಿದ್ದು ಏಳು ಕುದುರೆಗಳಿಂದ ಎಳೆಯಲಾಗಿದೆ ಎಂದು ತಿಳಿಸಿದರು. ಈ ಹಾವುಗಳು ಚಲನವಲನ ವಕ್ರ ಮತ್ತು ಬಾಗಿದಂತಿತ್ತು. ಆದ್ದರಿಂದ ಸೂರ್ಯನ ಬೆಳಕು ಕೂಡ ಬಾಗಿದಂತಾಯಿತು. ಈ ವಿದ್ಯಮಾನವನ್ನು ಭುಜಂಗಣಮಿತ ಸಪ್ತತುರಂಗ ಎಂಬ ಆಧ್ಯಾತ್ಮಿಕ ಕಾವ್ಯದ ಸಾಲಿನಲ್ಲಿ ವಿವರಿಸಲಾಗಿದೆ. ಜೊತೆಗೆ ಬೆಳಕಿನ ಅಧ್ಯಯನವು ಸೂರ್ಯನ ಬಿಳಿ ಕಿರಣಗಳಲ್ಲಿ ಏಳು ಬಣ್ಣಗಳಿವೆ ಎಂದು ಹೇಳಲಾಗಿದೆ. ಸೂರ್ಯನ ರಥದ ಬಗ್ಗೆ ಹೇಳೋದಾದರೆ, ಸೂರ್ಯನ ರಥದ ಹೆಸರು ಹರಿತ್, ಸೂರ್ಯದೇವನ ಸಾರಥಿ ಅರುಣ. ಸೂರ್ಯದೇವ ಸವಾರಿ ಮಾಡುವಂತಹ ಈ ಏಳು ಕುದುರೆಗಳು ವಾರದ ಏಳು ದಿನಗಳು ಅಂತ ಹೇಳಲಾಗುತ್ತೆ. ಪ್ರಪಂಚಾದ್ಯಂತ ಸೂರ್ಯದೇವನನ್ನ ಒಂದು ರೂಪದಲ್ಲಿ ಪೂಜಿಸಲಾಗುತ್ತೆ.
ಮಧ್ಯಕಾಲೀನ ಅವಧಿಯಲ್ಲಿ ಸೂರ್ಯನನ್ನ ಹಗಲಿನಲ್ಲಿ ಬ್ರಹ್ಮ, ಮಧ್ಯಾಹ್ನದಲ್ಲಿ ಶಿವ ಹಾಗೂ ಸಂಜೆಯಲ್ಲಿ ವಿಷ್ಣು ಅಂತ ಪೂಜಿಸಲಾಗುತ್ತಿತ್ತು. ಸೂರ್ಯನಿಂದ ಹೊರಹೊಮ್ಮುವಂತಹ ಏಳು ಕುದುರೆಗಳು ಅಥವಾ ಕಿರಣಗಳು ಕಾಮನಬಿಲ್ಲಿನ ಏಳು ಬಣ್ಣಗಳನ್ನು ಅಥವಾ ದೇಹದಲ್ಲಿ ಏಳು ಚಕ್ರಗಳನ್ನು ಸಂಕೇತಿಸುತ್ತೆ. ಇದು ಶಕ್ತಿ ಮತ್ತು ಬೆಳಕಿನ ವೈವಿಧ್ಯಮಯ ಅಂಶಗಳನ್ನು ಪ್ರತಿನಿಧಿಸುತ್ತೆ. ಏಳು ಕುದುರೆಗಳೊಂದಿಗೆ ಸೂರ್ಯ ಓಡಿಸುವಂತಹ ರಥ ಸಮಯದ ಚಾಲನೆಯನ್ನ ಸಂಕೇತಿಸುತ್ತೆ. ಏಳು ಕುದುರೆಗಳು ಅಥವಾ ಕಿರಣಗಳೊಂದಿಗೆ ಸೂರ್ಯನ ಚಿತ್ರಣವು ಅವನ ಶಕ್ತಿ, ತೇಜಸ್ಸು ಮತ್ತು ಗಾಂಭೀರ್ಯತೆಯನ್ನು ಸಂಕೇತಿಸುತ್ತೆ. ಏಳನೆಯ ಸಂಖ್ಯೆ ಅನೇಕ ಸಂಸ್ಕೃತಿಗಳಲ್ಲಿ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ ಮತ್ತು ಸಂಪೂರ್ಣತೆ ಮತ್ತು ಪರಿಪೂರ್ಣತೆಯನ್ನು ಸಂಕೇತಿಸಲಾಗುತ್ತೆ. ಒಟ್ಟಿನಲ್ಲಿ ಸೂರ್ಯನ ಶಕ್ತಿ ಅಪಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.